ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದಶನಾಡಿ ವಿವರ ಮತ್ತು ಜ್ಯೋತಿಷದ ಸಂಬಂಧ. ಈ ದಶವಿಧ ನಾಡಿಗಳ ಹೆಸರು ನೋಡಿದಾಗ ಇಡಾನಾಡಿ, ಪಿಂಗಳನಾಡಿ, ಸುಷುಮ್ನ ನಾಡಿ, ಸಿಂಘಾವಿ ನಾಡಿ, ಪೂಷಾನಾಡಿ, ಗಾಂಧಾರಿ ನಾಡಿ, ಅಸ್ಥಿನಾಡಿ, ಅಲಂಬುಷ ನಾಡಿ, ಶಂಕಿನಿ ನಾಡಿ, ಕುಹುನಾಡಿ ಅಂತಿರುತ್ತೆ. ಅದರಲ್ಲಿ ಒಂದನೆಯದು ಇಡಾನಾಡಿ ಅಥವಾ ಚಂದ್ರನಾಡಿ ಅಂತ ಕರಿತೀವಿ. ಇದಕ್ಕೆ ಅಧಿದೇವತೆ ಶಿವ. ಈ ಇಡಾನಾಡಿ ಅಥವಾ ಚಂದ್ರನಾಡಿ ಅಂತಕ್ಕಂಥದ್ದು ಕತ್ರಿಯಂತೆ ಬಲಗಾಲ ಹೆಬ್ಬೆರಳಿನಿಂದ ಎಡಮೂಗಿನ ಸೊಳ್ಳೆಯ ಹತ್ತಿರ ಇರ್ತದೆ, ಅಥವಾ ಎಡಮೂಗಿನ ಹೊಳ್ಳೆಯಿಂದ ಹಿಡಿದು ಬಲಗಾಲು ಹೆಬ್ಬೆರಳಿನ ತನಕ ಇರತಕ್ಕಂಥದ್ದನ್ನು ನಾವು ಇಡಾನಾಡಿ ಅಥವಾ ಚಂದ್ರನಾಡಿ ಅಂತ ಕರಿತೀವಿ. ಇದಕ್ಕೆ ಶಿವನು ಅಧಿದೇವತೆ ಆಗಿರ್ತಾನೆ. ಇನ್ನು ಎರಡನೇದು ಪಿಂಗಳನಾಡಿ ಅಥವಾ ಸೂರ್ಯನಾಡಿ ಅಂತ. ಇದು ಕತ್ರಿಯಂತೆ ಎಡಗಾಲ ಹೆಬ್ಬೆರಳಿನಿಂದ ಹಿಡಿದು ಕತ್ರಿಯಂತೆ ಎದೆಯ ಮೇಲೆ ಹಾಯ್ದು ಬಲಗಡೆಯ ಮೂಗಿನ ಹೊಳ್ಳೆಯ ತನಕ ಬಂದಿರುತ್ತೆ. ಇದಕ್ಕೆ ವಿಷ್ಣು ಅಧಿದೇವತೆ ಆಗ್ತಾನೆ. ಇನ್ನು ಮೂರನೇದು ಸುಷುಮ್ನ ನಾಡಿ ಅಥವಾ ಅಗ್ನಿನಾಡಿ ಅಂತ ಕರಿತೀವಿ. ಇದು ಮೂಲಾಧಾರದಿಂದ ನಡುಬೆನ್ನಿನ ಮೂಳೆಯಲ್ಲಿ ಸೇರಿಕೊಂಡು ಎಲ್ಲ ನಾಡಿಗಳಿಗೆ ಆಧಾರವಾಗಿ ನಡುನಾಡಿಯಾಗಿ ಶಿರಸ್ಸಿನ ಹತ್ತಿರ ಸೇರುತ್ತದೆ. ಇದಕ್ಕೆ ಬ್ರಹ್ಮನು ಅಧಿದೇವತೆಯಾಗಿರುತ್ತಾನೆ. ಇನ್ನು ನಾಲ್ಕನೇ ನಾಡಿ ಅದು ಸಿಂಘಾವಿ ನಾಡಿ. ಈ ನಾಡಿ ಅದು ಒಳನಾಡಿಯಲ್ಲಿರುತ್ತೆ. ಇದಕ್ಕೆ ಅಧಿದೇವತೆ ವರುಣನಾಗ್ತಾನೆ ಅಂತ. ಇನ್ನು ಐದನೇದು ಪೂಷಾ ನಾಡಿ. ಇದು ಬಲಗಣ್ಣಿನಲ್ಲಿರುತ್ತೆ. ಇದಕ್ಕೆ ಸೂರ್ಯನು ಅಧಿದೇವತೆ ಆಗಿರ್ತಾನೆ. ಇನ್ನು ಆರನೇದು ಗಾಂಧಾರಿ ನಾಡಿ. ಇದು ಎಡ ಕಣ್ಣಿನಲ್ಲಿರುತ್ತೆ. ಇದಕ್ಕೆ ಚಂದ್ರನು ಅಧಿದೇವತೆ ಆಗ್ತಾನೆ. ಇನ್ನು ಏಳನೇದು ಅಸ್ಥಿನಾಡಿ. ಇದು ಬಲಗಿವಿಯ ಹತ್ತಿರ ಇರ್ತದೆ. ಇದಕ್ಕೆ ದಿಕ್ಕು ದೇವತೆಗಳೇ ಅಧಿದೇವತೆಗಳು. ಇನ್ನು ಎಂಟು ಅಲುಂಬುಷ ನಾಡಿ. ಇದು ಎಡಗಿವಿಯ ಹತ್ತಿರ ಇರ್ತದೆ. ಇದಕ್ಕೆ ಪದ್ಭೋವ ಅಂತಕ್ಕಂಥ ದೇವತೆ ಅಧಿದೇವತೆ ಆಗ್ತಾನೆ. ಇನ್ನು ಒಂಬತ್ತನೆಯದು ಶಂಕಿನಿ ನಾಡಿ. ಇದು ಲಿಂಗಸ್ಥಾನದಲ್ಲಿರುತ್ತೆ. ಇದಕ್ಕೆ ಪ್ರಜಾಪತಿಯೇ ಅಧಿದೇವತೆ. ಇನ್ನು ಕೊನೆಯದಾಗಿ ದಶವಿಧ ನಾಡಿಗಳಲ್ಲಿ ಕುಹುನಾಡಿ ಅಂತ ಬರುತ್ತೆ, ಹತ್ತನೇದು. ಇದು ಆಸನದ ಹತ್ತಿರ ಇರ್ತದೆ. ಇದಕ್ಕೆ ಭೂಮಿಯೇ ಅಧಿದೇವತೆ ಆಗುತ್ತೆ.
ಇನ್ನು ದಶವಿಧ ವಾಯುಗಳ ವಿವರ ಮತ್ತು ಜ್ಯೋತಿಷ್ಶಾಸ್ತ್ರದ ಗ್ರಹಗಳನ್ನು ನೋಡ್ತಾ ಹೋಗೋಣ. ಈ ದಶವಿಧ ವಾಯುಗಳಲ್ಲಿ ವರ್ಣ ಮತ್ತು ಸ್ಥಾನ, ಅದರ ಕೆಲಸಗಳು ಬಹಳ ಮುಖ್ಯವಾಗಿರತಕ್ಕಂಥದ್ದು. ಪ್ರಾಣವಾಯು, ಅಪಾನವಾಯು, ವ್ಯಾನವಾಯು, ಉದಾನವಾಯು, ಸಮಾನವಾಯು, ನಾಗವಾಯು, ಕೂರ್ಮವಾಯು, ಕೃಕರವಾಯು, ದೇವತ್ತ ದೇವದತ್ತವಾಯು, ಧನಂಜಯವಾಯು ಅಂತ ಹೇಳಿ ಹತ್ತು ವಿಧವಾಗಿರತಕ್ಕಂಥ ನಾಡಿ ಇರುತ್ತೆ. ಅದರಲ್ಲಿ ಒಂದನೇದು ಪ್ರಾಣವಾಯು. ಇದು ಇಂದ್ರನೀಲ ಬಣ್ಣದಲ್ಲಿರುತ್ತೆ. ಇದು ಹೃದಯದ ಸ್ಥಾನದ ಹತ್ತಿರ ಇರ್ತದೆ. ಇದರ ಕೆಲಸ ಅಂಗುಷ್ಟ ಮೊದಲುಗೊಂಡು ಬ್ರಹ್ಮಾಂಡದವರೆಗೂ ವ್ಯಾಪಿಸಿ ಉಚ್ಛ್ವಾಸ ನಿಶ್ವಾಸಗಳನ್ನು ಮಾಡಿ ಉಂಡಂತಹ ತಿನ್ನ ತಿಂದಂತಹ ಅನ್ನವನ್ನು ಜೀರ್ಣ ಮಾಡುವುದು ಈ ಪ್ರಾಣವಾಯುವಿನ ಕೆಲಸ. ಇನ್ನು ಅಪಾನವಾಯು ಎರಡನೇದು. ಇದು ಬಣ್ಣ ಹರಿತವರ್ಣದ ಬಣ್ಣ ಇರುತ್ತೆ. ಇದು ಗುದಸ್ಥಾನದಲ್ಲಿರುತ್ತೆ. ಇದರ ಕೆಲಸ ಮಲಮೂತ್ರಗಳನ್ನು ವಿಸರ್ ವಿಸರ್ಜನೆ ಮಾಡಿ ಅದೋಷ ಮುಖವನ್ನು ಬಂಧಿಸಿ ಅನ್ನರಸವನ್ನು ಸಕಲ ರೋಮನಾಡಿಗಳಿಗೆ ಹಂಚಿಕೊಡ್ತಕ್ಕಂಥದ್ದೇ ಈ ಅಪಾನವಾಯುವಿನ ಕೆಲಸ. ಇನ್ನು ಮೂರನೇದು ವ್ಯಾನವಾಯು. ಇದು ಗೋಕ್ಷಿರವರ್ಣ. ಇದು ಸ್ಥಾನ ಸರ್ವಾಂಗದಲ್ಲಿರುತ್ತೆ. ಈ ವ್ಯಾನವಾಯು ಅಂತಕ್ಕಂಥದ್ದು ಸರ್ವ ಅಂಗಗಳನ್ನು ವ್ಯಾಪಿಸಿ ಚರ್ಮದಲ್ಲಿ ನಿಂತು ಸ್ಪರ್ಶ ಶೀತ ಉಷ್ಣಗಳನ್ನು ಇದು ತಿಳಿಯುವಂತೆ ಮಾಡ್ತದೆ ಈ ವ್ಯಾನವಾಯುವಿನ ಕೆಲಸ. ಇನ್ನು ಉದಾನವಾಯು, ಇದು ಸೌಧಾಮಿ ವರ್ಣದಲ್ಲಿರುತ್ತೆ, ಕಂಠಸ್ಥಾನದಲ್ಲಿರುತ್ತೆ. ಇದು ಕಫವನ್ನು ಕೆಮ್ಮನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತದೆ ಉದಾನವಾಯು. ಇನ್ನು ಐದನೇದು ಸಮಾನವಾಯು. ಇದು ನೀಲವರ್ಣದಲ್ಲಿರುತ್ತೆ. ನಂತರ ಇದರ ಸ್ಥಾನ ನಾಭಿಸ್ಥಾನದಲ್ಲಿರುತ್ತೆ. ಇದರ ಕೆಲಸ ಉಂಡ ಅನ್ನ ಮೊದಲಾದ ಪದಾರ್ಥಗಳನ್ನು ರಸವನ್ನು ಸಮಸ್ತ ನಾಡಿಗಳಿಗೆ ಸಮಾನವಾಗಿ ಹಂಚಿಕೊಡ್ತಕ್ಕಂಥದ್ದೇ ಈ ಸಮಾನವಾಯುವಿನ ಕೆಲಸ. ಇನ್ನು ಆರನೇದು ನಾಗವಾಯು ಅಂತ ಬರುತ್ತೆ. ಇದು ಪೀತವರ್ಣದಲ್ಲಿರುತ್ತೆ. ಎಲ್ಲಿರುತ್ತೆ ಇದು ಅಂದ್ರೆ ರೋಮನಾಡಿಗಳ ಹತ್ತಿರ ಇರ್ತದೆ. ಇದರ ಕೆಲಸ ಚಲನವಿಲ್ಲದೆ ರಾಗ ಗೀತೆಗಳನ್ನು ಮಾಡುವುದು, ಆಕಳಿಕೆ, ವಾಂತಿ ಮೊದಲಾದವುಗಳನ್ನು ಮಾಡತಕ್ಕಂಥದ್ದೇ ಈ ನಾಗವಾಯುವಿನ ಕೆಲಸ. ಇನ್ನು ಏಳನೇದು ಕೂರ್ಮವಾಯು. ಇದು ಶ್ವೇತ ವರ್ಣದಲ್ಲಿರುತ್ತೆ, ಪಾದಗಳ ಹತ್ತಿರ ಇರ್ತದೆ. ಶುಷ್ಕವಾಗಿರ್ತಕ್ಕಂತಹ ದೇಹವನ್ನು ಪುಷ್ಟಿ ಮಾಡುವುದೇ ಈ ಕೂರ್ಮವಾಯುವಿನ ಕೆಲಸ. ಕಣ್ಣುಗಳನ್ನು ಮುಚ್ಚುವುದು, ತೆರೆಯುವುದು ಈ ಕೆಲಸವನ್ನ ಕೂರ್ಮವಾಯು ಮಾಡಿಸುತ್ತೆ. ಇನ್ನು ಕೃಕರವಾಯು, ಇದು ರಕ್ತವರ್ಣದಲ್ಲಿರುತ್ತೆ. ಇದು ನಾಸಿಕದಲ್ಲಿ ಇರುತ್ತೆ. ಇದರ ಕೆಲಸ ಸೀನು, ಬಿಕ್ಕಳಿಕೆ, ಅಳುವುದು ಮುಂತಾದ ಕೆಲಸಗಳನ್ನ ಈ ಕೃಕರವಾಯು ಮಾಡ್ತದೆ.
ಇನ್ನು ಒಂಬತ್ತನೇದು ದೇವದತ್ತ ವಾಯು. ಇದು ಸ್ಫಟಿಕವರ್ಣ, ಗುದಸ್ಥಾನದಲ್ಲಿರುತ್ತೆ. ಇದರ ಕೆಲಸ ಕೂತ ಸ್ಥಳದಲ್ಲಿಯೇ ಮಲಗಿರುವುದು, ಎಬ್ಬಿಸುವುದು, ಮಾತಾಡಿಸುವುದು ಈ ದೇವದತ್ತ ವಾಯುವಿನ ಕೆಲಸ ಆಗಿರ್ತದೆ. ಇನ್ನು ಕೊನೆಯದಾಗಿ ಹತ್ತನೇದು ಧನಂಜನ ವಾಯು. ಇದು ಬ್ರಹ್ಮಸ್ಥಾನದಲ್ಲಿರುತ್ತೆ. ಇದರ ಕೆಲಸ ಕರ್ಣ ಇಂದ್ರಿಯಗಳನ್ನ ಪ್ರವೇಶಿಸಿ ಸಮುದ್ರದಂತೆ ವಿಚಿತ್ರವಾಗಿ ಮಾಡುತ್ತೆ. ಶರೀರವನ್ನು ಉಬ್ಬಿಸುವುದು, ಕೊಳೆಯುವಂತೆ ಮಾಡುವುದೇ ಈ ಧನಂಜಯ ವಾಯುವಿನ ಕೆಲಸ. ಇದು ಬ್ರಹ್ಮಸ್ಥಾನದಲ್ಲಿರುತ್ತೆ ಅಂತ. ಹೀಗೆ ದಶವಿಧ ನಾಡಿಗಳಿದ್ರೆ ಇದಕ್ಕೆ ಜ್ಯೋತಿಷದ ಉತ್ತರವನ್ನು ನೋಡೋಣ. ಇನ್ನು ಜ್ಯೋತಿಷಾಸ್ತ್ರದಲ್ಲಿ ಈ ದಶವಿಧ ವಾಯುಗಳು ಅಥವಾ ಗಾಳಿಯನ್ನು ಹೇಗೆ ನಾವು ಗ್ರಹಗಳಿಗೆ ಮತ್ತು ರಾಶಿಗಳಿಗೆ ಅವಲೋಕನ ಮಾಡ್ತೀವಿ ಅಂತಂದರೆ, ದಶವಿಧ ನಾಡಿಗಳಲ್ಲಿ ಪ್ರಾಣವಾಯು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ವಾಯು. ಇದು ನಾಲ್ಕನೇ ಭಾವದಿಂದ ಗೊತ್ತಾಗ್ತದೆ. ಕಾಲಪುರುಷನ ಅಂಗದಲ್ಲಿ ಕಟಕ ಸಿಂಹರಾಶಿಯಲ್ಲಿ ಕಂಡುಬರುತ್ತೆ. ಇದಕ್ಕೆ ಅಧಿದೇವತೆಗಳು ಅಥವಾ ಗ್ರಹಗಳು ಅಂದಾಗ ರವಿ, ಬುಧ, ಶನಿ ಈ ಮೂರು ಗ್ರಹಗಳು ಈ ಪ್ರಾಣವಾಯುವನ್ನು ಸೂಚಿಸ್ತವೆ. ಇನ್ನು ಎರಡನೇದು ಅಪಾನವಾಯು. ಇದು ಬಹಳ ಸ್ಪೆಷಲ್ ಆಗಿರ್ತಕ್ಕಂಥದ್ದು. ಬೇಡವಾದ ವಾಯುವನ್ನು ಆಚೆ ಹಾಕ್ತಕ್ಕಂಥ ಕೆಲಸ ಮಾಡುತ್ತೆ. ಇದಕ್ಕೆ ಗ್ರಹ ಅಂದಾಗ ಶುಕ್ರ ಮತ್ತು ಶನಿ ಕಾರಕರಾಗಿರ್ತಾರೆ. ಇನ್ನು ಮೂರನೇದು ಸಮಾನ ವಾಯು. ಇದು ಹೊಟ್ಟೆ ನೋವು ಬಂದಾಗ ಸೂಚನೆ ಕೊಡುತ್ತೆ, ಆಹಾರದಲ್ಲಿ ವ್ಯತ್ಯಾಸ ಆದಾಗ ಸೂಚನೆ ಕೊಡುತ್ತೆ. ಇದಕ್ಕೆ ಗ್ರಹ ಚಂದ್ರ, ಗುರು ಮತ್ತು ರವಿ ಆಗಿರ್ತಾರೆ. ಅಸಿಡಿಟಿ ಆದರೆ ಇದರಿಂದನೇ, ಕ್ಯಾನ್ಸರ್ ಆದ್ರೇ ಇಲ್ಲಿಂದನೇ. ಇನ್ನು ನಾಲ್ಕನೇದು ಉದಾನವಾಯು. ಇದು ಒಂದು, ಎರಡು, ಮೂರನೇ ಭಾವವನ್ನು ನೋಡಬೇಕು. ಬುಧ, ಗುರು ಇದಕ್ಕೆ ಕಾರಕರಾಗಿರ್ತಾರೆ. ಇನ್ನು ಐದನೇ ವಾಯು ವ್ಯಾನವಾಯು. ಇದು ದೇಹದ ಅಂಗಾಂಗ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಶರೀರದ ಎಲ್ಲ ಕಡೆ ಇದ್ದರೂ ಕೂಡ ಇದಕ್ಕೆ ಫಂಕ್ಷನಲ್ ಡಿಸಾರ್ಡರ್ ಅಂತ ಕೂಡ ನಾವು ಕರಿತೀವಿ. ಇದಕ್ಕೆ ಕಾರಕ ಚಂದ್ರಗ್ರಹ. ಹೀಗೆ ಗ್ರಹಗಳು ಈ ದಶವಿಧ ನಾಡಿಗಳನ್ನು ಬಹಳ ವಿಶೇಷವಾಗಿ ಅವು ಗಮನಿಸ್ತವೆ. ಇನ್ನು ನಾಗವಾಯು, ಅದು ತೇಗು ಮತ್ತು ಜೀರ್ಣದ ಪರಿಸ್ಥಿತಿ ಹೇಳುತ್ತೆ. ಇನ್ನು ಕೂರ್ಮವಾಯು, ಇದು ಕಣ್ಣಿಗೆ ಸಂಬಂಧಪಟ್ಟದ್ದು ಅಂತ ಹೇಳಿದ ಕೂಡ ಜ್ಯೋತಿಷ್ಯದಲ್ಲಿ ಕಾರಕರು ರವಿಚಂದ್ರರು, ಎರಡು ಹನ್ನೆರಡನೇ ಭಾವಗಳಾಗಿರುತ್ತೆ. ಇನ್ನು ಕೃಕಲವಾಯು, ಇದು ಜ್ಯೋತಿಷ್ಯದಲ್ಲಿ ಸೀನು ಅಂತ ಹೇಳುತ್ತೆ. ಇನ್ನು ಒಂಬತ್ತನೇದು ದೇವದತ್ತ ವಾಯು, ಆಕಳಿಕೆ ದೇಹಕ್ಕೆ ವಿಶ್ರಾಂತಿಯನ್ನು ಸೂಚಿಸುತ್ತದೆ. ಇನ್ನು ಕೊನೆಯದಾಗಿ ಹತ್ತನೇದು ಧನಂಜ ವಾಯು, ಇದು ದೇಹದ ಎಲ್ಲ ಕಡೆ ಸಂಚಾರ ಮಾಡ್ತಕ್ಕಂಥದ್ದು ಅಂತ ಹೇಳುತ್ತೆ. ಹೀಗೆ ಜ್ಯೋತಿಷಾಸ್ತ್ರದಲ್ಲಿ ಭಾವಗಳು, ಗ್ರಹಗಳು, ಅಧಿದೇವತೆಗಳು, ದಶವಿಧ ವಾಯುಗಳು, ದಶವಿಧ ನಾಡಿಗಳು ಬಹಳ ಮುಖ್ಯವಾಗಿರತಕ್ಕಂಥ ಕೆಲಸವನ್ನು ದೇಹದಲ್ಲಿ ಮಾಡ್ತವೆ ಅಂತ ಹೇಳಿ ಈ ಮೂಲಕ ಮುಗಿಸ್ತೀನಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.